ಹಲೋ ಮೇಡಮ್, ನನ್ನನ್ನು ನೋಡಿ ಹಂಗ ಸ್ಟನ್ ಆಗ್ಬಿಟ್ರೆ ಹೆಂಗೆ?
ಅಲ್ಲಪ್ಪ, ಯಾರು ಇವನು?
ಹ್ಮ್ ನನಗ್ ಗೊತ್ತಾಯ್ತು ಬಿಡಿ, ನಿಮ್ಮನ್ನ ಕೊನೆಗೂ ನಾನು ಕಂಡು ಹಿಡ್ದೆ ಅಂತ ಹೇಳಿ ಶಾಕ್ ಆತಲ್ಲ. ನಿಮ್ಮ ಹೆಸರು ಕೀರ್ತಿ, ನಿಮ್ಮ ಹೆಸರು ಕಂಡು ಹಿಡಿದ್ನಲ್ಲ, ಈಗ ಈ ಟಾಸ್ಕ್ ಒಳಗಡೆ ನಾನ ವಿನ್ ಆಗಿರೋದು ಹೆಂಗೆ? ಆಮೇಲೆ ಇನ್ನೊಂದು, ನೀವು ಏನೇನೋ ಕ್ಲೂ ಕೊಡ್ತೇನೆ ಅಂತ ಅಂದ್ರಿ, ಏನು ಕ್ಲೂನು ಕೊಡ್ಲಿಲ್ಲ, ಏನು ಮಾಡ್ಲಿಲ್ಲ. ನೀವು ಈ ರೀತಿ ಎಲ್ಲ ಕಾಲ್ ಮಾಡೋದ್ರಿಂದ ಹುಡುಗರ್ನ ಬಲೆಗೆ ಬೀಳಿಸ್ಕೋಬಹುದು ಅಂತ ಏನಾರು ಅನ್ಕೊಂಡಿದ್ರ ಅದು ನಿಮ್ ದೊಡ್ಡ ತಪ್ಪು. ಆ ಲಿಸ್ಟ್ ಒಳಗಡೆ ನಾನೆಲ್ಲ ಬರೋದಿಲ್ಲ, ಈ ಅಭಯ್ನ ಆ ಲಿಸ್ಟ್ ಇಂದ ಹೊರಗಡೆನೆ ಇಟ್ಬಿಡ್ರಿ. ಹಾ, ನೀವು ಯೋಚನೆ ಮಾಡ್ತಿರ್ಬೋದು, ನಿಮ್ಮನ್ನ ಇಲ್ಲಿವರೆಗೂ ಹುಡ್ಕೊಂಡ್ ಬಂದೇನಿ ಅಂತ ಅಂದ್ರ ನಿಮಗೂ ನನ್ ಮೇಲೆ ಅಲ್ಲಲ್ಲ ಸಾರಿ ನಿಮ್ ಮೇಲೆ ನನಗೂ ಮನಸ್ಸಾಗೈತೆ ಅಂತ ತಿಳ್ಕೊಂಡಿದ್ರ ಅದು ನಿಮ್ ದೊಡ್ಡ ತಪ್ಪು. ಆಮೇಲೆ ಇನ್ನೊಂದ್ಸಲಿ ನೀವೇನಾದ್ರೂ ಕಾಲ್ ಮಾಡಿದ್ರು ಕೂಡ ನೀವ್ ಎದಕ್ ಕಾಲ್ ಮಾಡಿರ್ತೀರಿ, ನಿಮ್ ಹೆಸರೇನು, ಅಲ್ಲಿ ಕೇಳೋ ಪ್ರಶ್ನೆಗೆ ಏನಿರ್ತೈತಿ ಅದಷ್ಟಕ್ಕೆ ಉತ್ತರ ಕೊಟ್ರೆ ಸಾಕು. ಅದೆಲ್ಲ ಬಿಟ್ಟು ನನ್ನ ಹೆಸರು ಐಡೆಂಟಿಫೈ ಮಾಡ್ರಿ, ನಾನು ಯಾರು, ಆ ಟಾಸ್ಕು ಈ ಟಾಸ್ಕು ಅಂತ ಹೇಳಿ ಏನಾದ್ರು ಚಾಲೆಂಜ್ ಕೊಟ್ರೆ ಮಾತ್ರ ಸರಿ ಇರೋದಿಲ್ಲ. ಈ ಅಭಯ್ ಅಂದ್ರೆ ಏನಂತ ತಿಳ್ಕೊಂಡಿರಿ? ಆ ಯಾರ್ ಮುಂದೆ ಸೋಲಲ್ಲ, ಯಾರನ್ನು ನನ್ ಮುಂದೆ ಗೆಲ್ಲಕ್ಕೂ ಬಿಡಲ್ಲ. ಸೋಲ್ ಅನ್ನೋದು ನನ್ನ ಜೀವನದೊಳಗಡೆ ನಾನು ನೋಡೇ ಇಲ್ಲ. ಇವತ್ತಿಗಿಷ್ಟು ಸಾಕಂತ ಅನ್ಕೊಂತೇನಿ.
ಅಲ್ಲ, ಈ ಹುಡುಗ ಯಾರಪ್ಪ ಈ ರೀತಿ ನನ್ನ ಹತ್ರ ಎಲ್ಲ ಮಾತಾಡಕತ್ತಾನ? ಅಷ್ಟಕ್ಕೂ ಇವನು ಯಾರು? ನಾನು ಯಾವಾಗ ಇವನಿಗೆ ಕಾಲ್ ಮಾಡೇನಿ?
ಹಲೋ ಮೇಡಮ್, ಏನು ನಾನು ಮಾತಾಡಕತ್ತೀನಿ, ಏನ್ ಮಾತಾಡ್ತಾನೆ ಇಲ್ಲ? ಏನ್ ನಾನು ಕಂಡು ಹಿಡಿದ್ಬಿಟ್ಟೆ ಅಂತ ಹೇಳಿ ಸೋತ್ ಹೋದ್ರಿ ಅಂತ ಭಯನ ಹೆಂಗ? ಅಷ್ಟೆಲ್ಲ ತಲೆ ಕೆಡ್ಸ್ಕೊಂಬೇಡಿ. ಇನ್ಮೇಲೆ ಕಾಲ್ ಮಾಡಿ ಏನ್ ಮಾತಾಡ್ಬೇಕು ಅಷ್ಟೇ ಮಾತಾಡ್ರಿ. ಆಮೇಲೆ ನನ್ನ ಫ್ರೆಂಡು ಏನೋ ನಿಮ್ ಬಗ್ಗೆ ಭಾರಿ ಬಿಲ್ಡಪ್ ಕೊಟ್ಟಿದ್ದ, ಆದ್ರೆ ನೀವು ಯಾವುದು ಆ ರೀತಿ ಲಕ್ಷಣನೇ ಇಲ್ವೇ?
ಹಿಂಗ ಬಿಟ್ರೆ ಇವನು ಮಾತಾಡ್ಕೊಂತಾನ ಹೋಗ್ತಾನ, ಇವನಿಗ ಸುಮ್ಮನೆ ಬಿಡಬಾರ್ದು. ರೀ ಮಿಸ್ಟರ್, ನಿಮ್ಮನ್ನ ನೀವು ಏನ್ ಅನ್ಕೊಂಡಿರಿ? ಏನೋ ನನಗೆ ಗೊತ್ತಿಲ್ಲ, ಹಂಗ ಸುಮ್ಮನೆ ನಿಮ್ ಬಾಯಿಗೆ ಬಂದಿದ್ದು ಮಾತಾಡ್ಕೊಂತ ನಿಂತ್ಬಿಟ್ಟಿರಲ್ಲ. ಹಾ, ನೀವು ಯಾರು ಏನು ಎತ್ತ ಅಂತಾನ ಗೊತ್ತಿಲ್ಲ. ನಿಮ್ಮನ್ನ ನೋಡಕತ್ತಿದ್ದ ನಾನು ಫಸ್ಟ್ ಟೈಮ್. ಏನೋ ಪಾಪ ಮಿಸ್ಟೇಕ್ ಆಗಿ ನನ್ನ ಹತ್ರ ಮಾತಾಡಕತ್ತೀರೇನೋ ಅಂತ ಅನ್ಕೊಂಡೆ. ನೋಡಿದ್ರೆ ನಿಮ್ ನಾಲ್ಗೆ ಉದ್ದನ ಆಗತೈತಿ. ಯಾವ ಟಾಸ್ಕು, ಯಾರ ಹೆಸರು ನಿಮ್ಗೆ ಕಂಡಿಡಕ್ ಹೇಳಿದ್ರು? ಹಾ, ನಿಮಗ್ ನಾನು ಯಾವಾಗ ಫೋನ್ ಮಾಡಿದೆ?
ಅಯ್ಯೋ, ನಮ್ ರವಿ ಹೇಳ್ದಂಗ ಈ ಹುಡುಗಿ ಬಹಳ ಸ್ಟ್ರಾಂಗ್ ಆಗಿನ ಐತಿ. ಆಮೇಲೆ ಇವಳು ಮಾತು ಕೇಳಾಕತ್ರ ನನಗ ಆ ಫೋನ್ ಮಾಡಿದ ಹುಡುಗಿ ಅಂತ ಅನಿಸ್ತಿಲ್ವೇ?
ಅಲ್ಲ, ಅಷ್ಟಕ್ಕೂ ನಾನು ಯಾಕೆ ನಿಮ್ಮ ಹತ್ರ ಮಾತಾಡ್ಬೇಕು? ಹಾ, ಒಂದ್ ಹುಡುಗಿ ಹತ್ರ ಹೆಂಗ್ ಮಾತಾಡ್ಬೇಕನ್ನೋ ಮ್ಯಾನರ್ಸ್ ನಿಮಗಿಲ್ಲ. ಹಾ, ಮತ್ ಬಂದ್ಬಿಟ್ರು ನನ್ನ ಜೀವನದಾಗ ನಾನು ಸೋತೆ ಇಲ್ಲ, ನನ್ನ ಹಿಸ್ಟ್ರಿನೇ ಇಲ್ಲ, ನಾನು ಬರೀ ಗೆಲುವು ಹಂಗೆ ಹಿಂಗ ಅಂತಂತ ಹೇಳಿ. ರೀ ಮಿಸ್ಟರ್, ಇದು ಲಾಸ್ಟ್ ವಾರ್ನಿಂಗ್ ನಿಮ್ಗೆ. ಇನ್ನೊಂದ್ಸಲ ಏನಾರು ನನ್ನ ಕಣ್ಣೆದ್ರಿ ಕಾಣಿಸ್ಕೊಂಡ್ರ ನಿಮ್ಮನ್ನ ನಾನು ಸುಮ್ಮನೆ ಬಿಡೋದಿಲ್ಲ.
ಅಲ್ಲ, ನಾನು ಹೆಂಗೆ ಮಿಸ್ಟೇಕ್ ಮಾಡ್ಕೊಂಡೆ? ಏನು ಮಾಡೋದಪ್ಪ? ಈ ಅಭಯ್ ಲೈಫ್ ಒಳಗಡೆನ ಇವತ್ತು ಫಸ್ಟ್ ಟೈಮ್ ಈ ರೀತಿ ಮುಖಭಂಗ ಆಗಕತ್ತೈತಲ್ಲ. ಪರವಾಗಿಲ್ಲ, ಏನೋ ಒಂದು ಮಾತಾಡಿ ಮ್ಯಾನೇಜ್ ಮಾಡ್ದಂಗೆ ಮಾಡಿ ಇಲ್ಲಿಂದ ಹೊರಟು ಬಿಟ್ರಾತು. ಇಲ್ಲ ಅಂದ್ರೆ ಮತ್ತೆ ಸುಮ್ಮನೆ ದೊಡ್ಡ ಇಶ್ಯೂ ಆಗ್ತೈತಿ. ಅಯ್ಯೋ ಮೇಡಮ್, ಇರಿ ಇರಿ, ಕೂಲಾಗಿ.
ಯಾಕೆ ಸರ್, ಏನು ಇಷ್ಟೊತ್ತನ ಮಾತಾಡ್ಬೇಕಾದ್ರೆ ನಿಮ್ಗೆ ಸಿಟ್ಟು ಅದು ಇದು ಅಂತಂತ ಹೇಳಿ ಕಂಟ್ರೋಲ್ ಆಗ್ಲಿಲ್ಲ, ಈಗ ನಾನು ಸಿಟ್ಟಾದ ತಕ್ಷಣ ಕೂಲ್ ಆಗ್ರಿ ಅಂತೀರಾ?
ಹೌದು ಮೇಡಮ್, ಯಾಕಂದರೆ ನಾನು ninety nine point nine nine ಸಖತ್ ಕೂಲ್ ಮಗ ಎಫ್ ಎಮ್ ಇಂದ ಶೋ ಮಾಡ್ತಾ ಇದ್ದೀನಿ. ನಿಮ್ಮನ್ನ ನೋಡಿದೆ, ಏನೋ ಒಂದು ಸ್ವಲ್ಪ ಕಾಲು ಎಳಿಬೇಕು ಅಂತ ಅನ್ನಿಸ್ತು, ಹಾಗಾಗಿ.
ಏನು ನೀವು ಎಫ್ ಎಂ ರೇಡಿಯೋ ಸ್ಟೇಷನಿಂದ ಬಂದಿರೋದಾ?
ಹೌದು ಮೇಡಮ್, ಅದು ನಾನು ಒಂದು ಹೊಸ ಥರ ಪ್ರೋಗ್ರಾಮ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದ್ರ ಸಲುವಾಗಿನೇ ನೀವು ನೋಡೋಕೆ ತುಂಬ ಸುಂದರವಾಗಿ ಕಾಣ್ತಾ ಇದ್ರಲ್ಲ, ಹಾಗಾಗಿ ಜಸ್ಟ್ ಫಾರ್ ಫನ್ ಮೇಡಮ್, ತಪ್ಪು ತಿಳ್ಕೊಬೇಡಿ.
ಹ್ಞೂ, ಪರವಾಗಿಲ್ಲ ಬಿಡಿ ಸರ್, ಏನು ತೊಂದರೆ ಇಲ್ಲ. ನಾನು ನಿಮ್ಮ ಹತ್ರ ಅಷ್ಟೊಂದು ಸಿಟ್ಟಲ್ಲಿ ಮಾತಾಡಬಾರ್ದಾಗಿತ್ತು, ಸಾರಿ.
ಅಯ್ಯೋ ಇರ್ಲಿ ಬಿಡಿ ಮೇಡಮ್, ಯಾರೋ ಒಬ್ರು ಈ ರೀತಿ ಬಂದು ನಿಮ್ಮ ಹತ್ರ ಮಾತಾಡ್ತಾರಂತ ಅಂದ್ರೆ ಯಾವ ಹುಡುಗಿಗಾದ್ರೂ ಸಿಟ್ಟು ಬಂದೇ ಬರ್ತೈತಿ. ಪರವಾಗಿಲ್ಲ ಬಿಡಿ ಮೇಡಮ್. ಅದು ನಾನು ನನ್ನ ಟೀಮ್ ಜೊತೆಗೆ ಬಂದಿಲ್ಲ, ಒಬ್ಬನೇ ಬಂದಿದ್ದೆ. ಅದು ಒಂಥರ ಹೊಸ ಪ್ರೋಗ್ರಾಮ್ನ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ನಲ್ಲ, ಇಮಿಡಿಯೇಟ್ ಆಗಿ ನನ್ನ ಮೈಂಡ್ ಒಳಗಡೆ ಬಂತು. ಹಾಗಾಗಿ ಕಣ್ಣೆದುರುಗಡೆ ನೀವು ಕಂಡ್ರಿ, ಹಾಗಾಗಿ ಯಾವುದೇ ರೀತಿ ಗಿಫ್ಟ್ ತರಕ್ಕಾಗಿಲ್ಲ ಮೇಡಮ್, ಸಾರಿ. ಹಾ, ನೀವು ಒಂದ್ಸಲಿ ನಮ್ಮ ಚಾನೆಲ್ಗೆ ಫೋನ್ ಮಾಡಿ, ನಾನು ಪಕ್ಕಾ ನಿಮಗೆ ಏನಾದ್ರು ಅವಾರ್ಡ್ ಕೊಡಿಸ್ತೀನಿ, ಸಾರಿ ಸಾರಿ ಗಿಫ್ಟ್ ಕೊಡಿಸ್ತೀನಿ.
ಅಯ್ಯೋ ಪರವಾಗಿಲ್ಲ ಬಿಡಿ ಸರ್. ಸರಿ, ನನಗೆ ಸ್ವಲ್ಪ ಕೆಲಸ ಐತಿ, ನಾನು ಬರ್ತೇನೆ.
Okay madam, thank you, nice to meet you ma'am. ಹಬ್ಬ ಬದುಕಿದೆಯಾ ಬಡಜೀವ. ಇನ್ನೊಂದ್ಸಲ ಪೂರ್ವಾಪರ ಏನು ತಿಳ್ಕೊಳ್ದೆ ಮಾತಾಡೋಕೆ ಹೋಗ್ಬಾರ್ದಪ್ಪ. ನಿಜವಾಗ್ಲೂ ಅದ ನನ್ನ ಹುಡುಗಿ ಕಣ್ಣು ಎದುರುಗಡೆ ಅದಾಳಂತ ಗೊತ್ತಿದ್ರು ಸಹಿತ ನಾನು ಸ್ವಲ್ಪ ಯೋಚನೆ ಮಾಡಿನ ಮಾತಾಡ್ಸ್ಬೇಕು. ಈ ನನ್ನ ಮಗ ರವಿ ಬೇರೆ ನನ್ಗೆ ಇದೇ ಟೈಮ್ನಾಗ ಕೈ ಕೊಟ್ಟು ಹೋಗ್ಬೇಕಿತ್ತ. ಅಟ್ಲೀಸ್ಟ್ ಅವನಾದ್ರೂ ನನ್ನ ಜೊತೆಗೆ ಇದ್ದಿದ್ರ ಏನಾದ್ರು ಮ್ಯಾನೇಜ್ ಮಾಡ್ತಿದ್ದ. ಹ್ಮ್ ಇಲ್ಲ, ಈ ರವಿ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದ? ಅಷ್ಟಕ್ಕೂ ಇವ್ರ ಮನೆ ಒಳಗಡೆನ ಅಲ್ಲ ಅವ್ನು ಬಾಡಿಗೆಗಿರೋದು. ನಾನು ಸಂತೂನ ನನ್ನ ಜೊತೆ ಕರ್ಕೊಂಬರ್ಬೇಕಿತ್ತು. ಹೌದು, ಎಂತ ತಪ್ಪು ಕೆಲಸ ಮಾಡಿದೆ. ಅಟ್ಲೀಸ್ಟ್ ಏನಾರ ಒಂದು ಗಿಫ್ಟ್ ತಗೊಂಬಂದಂಗೆ ಮಾಡ್ಬೇಕಿತ್ತು. ಹ್ಮ್ ಅಷ್ಟಕ್ಕೂ ಇಷ್ಟೆಲ್ಲ ಆಗ್ತೈತಂತ ನನಗೆ ಗೊತ್ತಿತ್ತಾ? ನಾನೇನೋ ಒಂದು ಜೋಶ್ ಒಳಗೆ ಬಂದೆ. <laughs> ಏನೋ the great Abhay ಅವರಿಗೆ ಮುಖಭಂಗ. ನಾನು ಹೇಳ್ದೆ ಹೋದಲ್ಲ, ಆ ಹುಡುಗಿ ಸರಿ ಇಲ್ಲನೋ, ಅವಳು ಸುದ್ದಿಗೆ ಹೋಗ್ಬೇಡ ಅಂತ ಹೇಳಿ. ಈ ಸುಮ್ನಿರೋ ನೀನೊಂದು, ಮೊದ್ಲ ನನ್ನ ಟೆನ್ಷನ್ ನನಗ. ಕೊನೆಗೂ ನಿಮ್ಗೆ ಆ ಹುಡುಗಿ ಹೆಸರು ಗೊತ್ತಲ್ಲಪ್ಪ, ಹೋಗ್ಲಿ ಬಿಡು. ಅಭಿ ನಿಜ ಹೇಳು, ಆ, ಆ ಕಾಲ್ ಮಾಡಿದ ಹುಡುಗಿನ ಇವಳು ಹೌದೋ ಅಲ್ಲೋ, ಅಥವಾ ಆ ಹುಡುಗಿ ಅಷ್ಟು ಸಿಟ್ಟು ಮಾಡಿ ಮಾತಾಡಕತ್ತಾಳ ಅಂತ ಹೇಳಿ ಸುಮ್ಮನೆ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಹೇಳಿ ಸುಳ್ಳು ಹೇಳಿ ಕಳಿಸಿದ್ದು? ಏ ಇಲ್ಲ, ಇವಳು ನಿಜವಾಗ್ಲೂ ಆ ಫೋನ್ ಮಾಡಿದ ಹುಡುಗಿ ಅಲ್ಲ. ಹೌದಾ? ಅದು ಹೆಂಗಷ್ಟು ನಿಖರವಾಗಿ ಹೇಳ್ತಿದಿ? ಇಲ್ಲಿಲ್ಲ, ಮಾತಾಡೋ ಟೋನು ಬೇರೆನೇ ಐತಿ. ನಾವು ಬೇರೆ ದಾರಿ ಒಳಗಡೆ ಐಡೆಂಟಿಫೈ ಮಾಡಬೇಕು. ಅದು ಯಾವಾಗ ಕಂಡುಹಿಡಿಯೋಕ್ಕಾಗ್ತೈತೋ ಏನೋ ಗೊತ್ತಿಲ್ಲ. ಅದ್ರಾಗ ಬೇರೆ ಎರಡು ಮೂರು ದಿವಸದಿಂದ ಫೋನ್ ಬೇರೆ ಬಂದಿಲ್ಲ ಅವ್ರದ್ದು. ಹೋಗ್ಲಿ ಬಿಡು. ಹ್ಮ್, ಒಂದ್ ವೇಳೆ ಹ್ಮ್, ಪಾಪ ಅವ್ರು ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ನಿನ್ನ ಹತ್ರ ಮಾತಾಡಬೇಕು ಅಂತ ಅನ್ಸಿದ್ರೆ ಕಾಲ್ ಮಾಡೇ ಮಾಡ್ತಾರ. ಅಷ್ಟಕ್ಕೂ ಅವರು ನಿನ್ ಶೋ ನೋಡೋ ನಿನ್ನ ಅಭಿಮಾನಿ ಅಷ್ಟ, ಅದ್ ಬಿಟ್ಟು ಬೇರೆ ಏನೂ ಅಲ್ಲ ನಿನಗೆ. ಅದು ನಿಜ, ಆದ್ರೆ ಅವರು ಹೆಸರು ಹೇಳಿಲ್ಲ. ನನಗೆ ಅಲ್ಲೇ ಒಂದ್ ರೀತಿಯಿಂದ ಏನೋ ಮನ್ಸಿಗೆ ತಳಮಳ ಅನ್ನಿಸ್ತಾ ಇತ್ತು. ಅಲ್ಲ ನಿಜ ಹೇಳು ಅಭಿ, ಎಷ್ಟೊಂದು ಹುಡುಗಿಯರು ಫೋನ್ ಮಾಡ್ತಿರ್ತಾರ, ಅವಾಗ ಯಾವುದು ಇಲ್ಲದೆ ಇರುವಂತ ತಳಮಳ ಈ ಹುಡುಗಿ ಜೊತೆಗೆ ಬರೀ ಒಂದ್ ಹೆಸರು ಹೇಳಿಲ್ಲ ಅನ್ನೋ ಒಂದು ಕಾರಣಕ್ಕೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಂಡಿಯಾ? ಅಯ್ಯೋ ನೀನೊಂದು ಏನನ್ನಾರ ಹೇಳಿ ನನ್ನ ತಲೆಗೆ ತುಂಬಬೇಡ. ನಡಿ ಮನೆಗೆ ಹೋಗೋಣ. ಹ್ಮ್ ಸರಿಯಪ್ಪ ನಡಿ.
ಅಲ್ಲ, ಈ ಕೀರ್ತಿ ಅಕ್ಕ ಇನ್ನೂ ಬಂದೇ ಇಲ್ಲಲ್ಲ. ಅಮ್ಮಗ ಕೇಳ್ತೀನಿ, ಈ ಹುಡುಗಿ ಎಲ್ಲಿ ಹೋತ ಏನ, ಇಲ್ಲೊಂದ್ ಸ್ವಲ್ಪ ದೂರ ಗಿಡ ಒರ್ಸ್ಕೊ ಅಂತ ಹೇಳೇನಿ, ಒಂದು ಮಾಡಿಲ್ಲ ನೋಡು. ಮನಿಗ್ ಬೇರೆ ಇವತ್ತ ರಿಲೇಷನ್ಸ್ ಬರಾಕತ್ತಾರ. ಸಂಧ್ಯಾ, ಏ ಸಂಧ್ಯಾ, ಅಮ್ಮ. ಅಲ್ಲ ಸಂಧ್ಯಾ, ಇಲ್ಲೆಲ್ಲ ಒಂದ್ ಸ್ವಲ್ಪ ಧೂಳ ಐತಿ, ಚಂದಾಗಿ ಕೊಡುವಿ, ಸ್ವಲ್ಪ ಕ್ಲೀನ್ ಮಾಡಿಡಂತ ಹೇಳಿಲ್ಲ? ಹಾ ಅಮ್ಮ, ಮಾಡೇನಿ. ಏನ್ ಮಾಡಿ ಏನವ, ಎಲ್ಲ ಹಂಗ ಐತ್ ನೋಡು. ಹೋಗ್ಲಿ, ಅಡ್ಗೆ ಏನ್ ಮಾಡಾತಿದಿ? ಮತ್ತೆ ಕಾಲೇಜಿಗೆ ಹೋಗಿಲ್ಲ ನೀವತ್ತ? ಇವತ್ತು ಹೋಗಿದ್ದೆ ಅಮ್ಮ, ಆದ್ರ ಒಂದ್ ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತ ಹೇಳಿ ಜಲ್ದಿ ಬಂದೆ. ಅದೇನ್ ಕೆಲಸ ಇರ್ತೈತೆ ಅಂತ ಹೇಳಿ ಜಲ್ದಿ ಬರ್ತೀಯೋ, ಅದೇನ್ ಅರ್ಜೆಂಟ್ ಕೆಲಸ ಇರ್ತೈತೆ ಅಂತ ಹೇಳಿ ಓಡೋಡ್ ಹೋಗ್ತೀಯೋ, ಯಾಕೋ ಈಗೀಗ ವಿಚಿತ್ರವಾಗಿ ಆಡಕತ್ತಿ ನೋಡು. ಅಮ್ಮ, ಅದು ಕೀರ್ತಿ ಅಕ್ಕ, ಆಕಿ ಎಲ್ಲ ಹೋಗಿರ್ತಾಳ, ಆಕಿ ನಿನ್ ಹಂಗ ಬಿಟ್ಟಿ ಬಿದ್ದಿರೋದಿಲ್ಲ, ಏನಾರ ಕೆಲ್ಸದ ಮೇಲೆ ಹೋಗಿರ್ತಾಳ. ಈಗ ನಾ ಹೇಳಿದ ಕೆಲಸ ಮಾಡಿ ನೀನು. ಸರಿ ಅಮ್ಮ. ಹ್ಮ್ ಪಾರ್ವತಿ ಯಾಕೋ ಇನ್ನೂ ಬಂದಿಲ್ಲ, ಒಂದ್ ಸ್ವಲ್ಪ ಫೋನ್ ಮಾಡಕ್ಕೀಗ. ಅದು ಇದು ಏನೇನ್ ಬೇಕು ನೋಡು, ಅಡ್ಗೆ ಮನೆಗೆ ಏನೇನ್ ಕೆಲಸ ಐತಿ ಮಾಡಿಸ್ಕೊ, ಇಲ್ಲಾಂದ್ರೆ ಇಷ್ಟ್ರಿಗೂ ನೀನು ಅಡ್ಗೆ ಮಾಡಿ ಹಾಕ್ಬೇಕಾಕೈತ್ ನೋಡು. ಪಾರ್ವತಿ ಅಕ್ಕ ಬಂದಾರಮ್ಮ. ಹ್ಮ್ ಸರಿ. ಛೇ, ಈ ಕೀರ್ತಿ ಅಕ್ಕ ಇನ್ನೂ ಬಂದೇ ಇಲ್ಲಪ್ಪ. ಹಾಯ್ ಫ್ರೆಂಡ್ಸ್, ಈ ಹುಡುಗಿ ಯಾರು ಅಂತ ನೋಡ್ತಿರ್ಬೋದಲ್ಲ ನೀವೆಲ್ಲ.
ಇವತ್ತು ಎಲ್ಲ ಹೇಳ್ಬಿಡ್ತೀನಿ. ಇದ ಹುಡುಗಿ ನಮ್ಮ ಕಥಾ ನಾಯಕಿ. ಮತ್ತ ಕೀರ್ತಿ ಯಾರು ಅಂತ ಕೇಳ್ಬೇಡ್ರಿ, ಆಲ್ರೆಡಿ ನಿಮ್ಗೆ ಅದಕ್ಕೆ ಉತ್ತರ ಸಿಕ್ಕೇತಿ. ಈ ಹುಡುಗಿ ಈ ಮನೆಗೆ ಯಾಕೆ ಬಂದ್ಲು, ಈ ಮನೆಯವ್ರಿಗೆ ಈ ಹುಡುಗಿಗೂ ಏನ್ ಸಂಬಂಧ, ಕತಿ ನೋಡ್ತಾ ಹೋದಂಗ ನಿಮ್ಗೆ ಅರ್ಥ ಆಗ್ತೈತಿ. ಯಾಕಂದ್ರ ನಾನು ಇವಾಗ ಯಾವ್ದನ್ನು ಹೇಳೋಂಗಿಲ್ಲ, ಸ್ಟೋರಿ ನೋಡ್ತಾ ನೋಡ್ತಾ ಮುಂದೆ ನಿಮ್ಗೆ ಎಲ್ಲಾರ್ಗೂ ಗೊತ್ತಾಗ್ತೈತಿ. ಈಗ ಸದ್ಯಕ್ಕೆ ಇಷ್ಟು ಮಾತ್ರ ಹೇಳಬಲ್ಲೆ, ಸಂಧ್ಯಾ ಈ ಕಥೆಯ ನಾಯಕಿ. ಆದ್ರ ಪಾಪ ನಮ್ಮ ಕಥಾನಾಯಕಗ ಇನ್ನೂ ನಮ್ಮ ಸಂಧ್ಯಾನ್ ಬಗ್ಗೆ ಗೊತ್ತೇ ಇಲ್ಲ. ಆದ್ರ ಸಂಧ್ಯಾ ಪಾಪ ಯಾಕೆ ಕಾಲ್ ಮಾಡಿಲ್ಲ, ಅದಕ್ಕೆ ಉತ್ತರ ಮುಂದೆ ಸಿಗ್ತೈತಿ, ಬರ್ರಿ. ಏಯ್ ಸಂಧ್ಯಾ, ಇಲ್ಲೇನ್ ಮಾಡಾತಿದಿ ನೀನು? ಅದು ಅಕ್ಕ, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತಲ್ಲ. ನನ್ನಿಂದ ಹೆಲ್ಪ್ ಆಗ್ಬೇಕಾ? ಏನ್ ಹೆಲ್ಪ್ ಅವ ಅದು? ಅದು ಅಕ್ಕ, ನನಗೆ ಸ್ವಲ್ಪ ನಿನ್ ಫೋನ್ ಕೊಡ್ತೀಯಾ? ಫೋನಾ? ಎದಕ್ಕ ನನ್ನ ಫೋನ್ ಯಾಕೆ ನಿನಗೆ ಕೊಡ್ಬೇಕು? ಹಾ, ದಿನ ದಿನ ನೀನ್ ನನ್ನ ಫೋನ್ ಇಸ್ಕೊಳತ್ತಿದಿ, ಅಷ್ಟಕ್ಕೂ ಏನ್ ಮಾಡ್ತಿದ್ದಿ ನೀನು ನನ್ನ ಫೋನ್ ತಗೊಂಡು? ಅಕ್ಕ, ಅದು ನಿಮಗೀಗ ನಮ್ ಕೀರ್ತಿ ಮೊಬೈಲಿಂದ ಹೆಂಗ ನಮ್ ಹೀರೋಗ್ ಫೋನ್ ಹೋತು ಅಂತ ಗೊತ್ತಾಯ್ತಾ? ಅದು ಅಕ್ಕ, ಒಂದು ಪ್ರಾಜೆಕ್ಟ್ ವರ್ಕ್ ಹೇಳಿದ್ರು ಕಾಲೇಜ್ ಒಳಗ, ಹಂಗಾಗಿ ಸ್ವಲ್ಪ ಸರ್ಚ್ ಮಾಡ್ಬೇಕಿತ್ತಕ್ಕ, ಪ್ಲೀಸ್ ಅಕ್ಕ. ಇಲ್ಲಿ ನೋಡು ಸಂಧ್ಯಾ, ದಿನ ದಿನ ನನಗ ನಿನಗೆ ಫೋನ್ ಕೊಟ್ಕೊಂತ ಕುತ್ಕೊಳಕ್ ಆಗಲ್ಲ. ಅದೇನ್ ನಿನಗೆ ಗೊತ್ತೈತಿ ಅದ್ರ ಬಗ್ಗೆ ಬರ್ಕೋ ಹೋಗು. ಸುಮ್ಮನೆ ನಾನು ಫೋನ್ ತಗೊಂಡು ನನ್ನ ತಲೆ ಎಲ್ಲ ತಿನ್ನಕ್ ಹೋಗ್ಬೇಡ. ಪಾಪ ನಮ್ ಸಂಧ್ಯಾ ಹತ್ರ ಫೋನ್ ಇಲ್ಲ, ಆದ್ರೆ ಕೀರ್ತಿ ಫೋನ್ ತಗೊಂಡು ಫೋನ್ ಮಾಡ್ತಿದ್ಲು. ಹಂಗಾಗಿ ಅಭಯ್ ಕೊಟ್ಟಿದ್ದ ನಂಬರ್ನ ರವಿ ಗೆಸ್ ಮಾಡಿದ್ರೊಳಗಡೆ ಯಾವ್ದೇ ರೀತಿ ರಾಂಗ್ ಇರ್ಲಿಲ್ಲ. ಆದ್ರೆ ತಪ್ಪಾಗಿದ್ದಿಲ್ಲಿ ಆ ಫೋನು ನಮ್ ಕೀರ್ತಿ ಮಾಡಿರ್ಲಿಲ್ಲ, ಸಂಧ್ಯಾ ಮಾಡಿರೋದಾಗಿತ್ತು. ಹಂಗಾಗಿ ಇಷ್ಟೆಲ್ಲ ಕನ್ಫ್ಯೂಷನ್ ಕ್ರಿಯೇಟ್ ಆಗಿದ್ದು. ಪಾಪ ಅಲ್ಲೇನ್ರಿ ನಮ್ ಹೀರೋ, ಆದ್ರೂ ಏನೋ ಒಂದ್ ಮ್ಯಾನೇಜ್ ಮಾಡಿದ ಬಿಡ್ರಿ. ಅಕ್ಕ ಅದು ಪ್ಲೀಸ್ ಅಕ್ಕ, ಪ್ಲೀಸ್ ಇವತ್ತು ಒಂದ ದಿವಸ ಕೊಡು ಸಾಕು. ಇಲ್ಲಿ ನೋಡು ಸಂಧ್ಯಾ, ನನಗ ನಿನ್ ಫೋನ್ ಕೊಡಕ್ ಆಗಂಗಿಲ್ಲ, ಏನ್ ಮಾಡ್ತಿ ಮಾಡ್ಕೋ. ಏನೋ ಮೊನ್ನೆ ಒಂದೆರಡು ದಿವಸ ಪಾಪ ಹೋಗ್ಲಿ ಅಂತಂದ್ ಹೇಳ್ಕೊಟ್ಟೇನಿ, ದಿನ ದಿನ ಅಂತಂದ್ ಕೂಡ್ಲೆ ಅದನ್ನ ರೂಢಿ ಇಟ್ಕೊಂಡ್ಬಿಟ್ಟೇನ? ಅಷ್ಟಕ್ಕೂ ಫೋನ್ ತಗೊಂಡ್ ಮಾಡೋ ಅಂತ ಕೆಲಸ ನಿನಗೆ ಏನು ಇಲ್ಲ. ನೀನ್ ಯಾರು ಏನು ನಿನ್ ಅವಕಾಶ ಏನು ಅಂತ ತಿಳ್ಕೊಂಡು ಇಲ್ಲಿದ್ರ ಚಲೋ, ಇಲ್ಲ ಅಂತ ಅಂದ್ರ ನೋಡು. ಅದು ಅಕ್ಕ, ಹ್ಮ್ ನಿನ್ನ ಹತ್ರ ಮಾತಾಡ್ಕೊಂತ ನಿಲ್ಲೋ ಅಷ್ಟು ಟೈಮ್ ನನಗಿಲ್ಲ. ಆಮೇಲೆ ನನ್ನ ಫೋನ್ ಎಲ್ಲ ನಿನಗೆ ಕೊಡ್ತೇನೆ ಅಂತ ಏನಾರ ಕನಸು ಕಾಣಕತ್ತಿದ್ರೆ ಅದು ದೊಡ್ಡ ತಪ್ಪು. ಇನ್ಮೇಲಿಂದ ನನ್ನ ಫೋನ್ ಕೇಳಕ್ ಬರಬೇಡ ನೀನು. ಅಕ್ಕ, ಸಂಧ್ಯಾ ಪುಟ, ಸ್ಫೂರ್ತಿ ಅಕ್ಕ, ಅಕ್ಕ ನೀನ್ ಏನು ಹೇಳಲೇ ಇಲ್ಲ, ನನಗೆ ಎಷ್ಟು ಖುಷಿ ಆಗಕತ್ತೈತಿ ಗೊತ್ತೈತಿ? ಏನು ನಾ ಬರೀ ವಿಷಯ ನಿನಗೆ ಗೊತ್ತೇ ಇಲ್ಲ? ಅಕ್ಕ ಆರಾಮದಿಯಾ? ಹಾ ಕೀರ್ತಿ ಆರಾಮದೀನಿ. ಏನು ನೀವಿಬ್ರು ಏನು ನೀ ಅಷ್ಟು ಸಿಟ್ಟು ಮಾಡಾತಿದಿ? ಈಕಿ ನೋಡಿದ್ರೆ ಬೇಜಾರೊಳಗೆ ನಿಂತಿದ್ಲು, ಏನಾಯ್ತು? ಏನಿಲ್ಲ ಅಕ್ಕ, ಆಕಿಗೆ ಏನೋ ಫೋನ್ ಬೇಕಿತ್ತಂತ, ಅದ ಸಲ ನಾನು ಕೊಡಲ್ಲ ಅಂತ ಅಂದೆ, ಆಕಿ ಫೋರ್ಸ್ ಮಾಡಿದ್ಲು, ಬೈದೆ, ಅದಕ್ಕೆ ನನಗೆ ಸಿಟ್ಟು ಬಂತು, ಅವಳಿಗೆ ಬೇಜಾರಾತು ಅಷ್ಟೇ. ಸರಿ ಅಕ್ಕ, ನಾನು ನಿನಗೆ ಆಮೇಲೆ ಸಿಗ್ತೇನಾತ. ಏ ಕೀರ್ತಿ ಅಕ್ಕ, ಅಯ್ಯೋ ಬಿಡು ಸಂಧ್ಯಾ. ಅಕ್ಕ ಅವಳು ಏನೋ ಕೆಲಸದೊಳಗಡೆ ಬ್ಯುಸಿ ಅದಾಳ, ಹಂಗಾಗಿ ಪಾಪ ನಿನ್ ಜೊತೆಗೆ ಮಾತಾಡಕ್ಕಾಗಿಲ್ಲ, ತಪ್ಪು ತಿಳ್ಕೊಬೇಡ. ಅಯ್ಯೋ ಬಿಡು ಸಂಧ್ಯಾ, ನನಗೇನು ಬೇಜಾರಿಲ್ಲ, ಅವಳ ಬುದ್ಧಿ ನನಗೆ ಗೊತ್ತಿರದ. ಅಲ್ಲ ನೀನ್ ಒಂದ್ ಮಾತು ಹೇಳಿಲ್ಲಲ್ಲ ನನಗೆ. ಅಲ್ಲ ನಿನಗೆ ಈ ವಿಷಯ ಗೊತ್ತಿಲ್ಲ ಅನ್ನೋದು ನನಗೆ ಆಶ್ಚರ್ಯ ಆಗಕತ್ತೈತಿ. ನಾನ್ ಬರೋ ವಿಷಯ ನಿನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಏನಕ್ಕ ನೀನು, ನೀನ್ ಬರೋ ವಿಷಯ ನನಗೆ ಗೊತ್ತಿತ್ತಂದ್ರ ನಾನು ಹಿಂಗಿರ್ತಿದ್ನಾ? ಬಾಗಲ್ದೊಳಗಡೆ ನಿನ್ ಸಲ ಕಾಯ್ಕೊಂತ ನಿಂತಿದ್ದೆ. ಹ್ಮ್ ನನಗೆ ಈಗ ಗೊತ್ತಾಯ್ತು, ನಿನಗೆ ಹೇಳೋರು ಯಾರು ಇಲ್ಲ ಈ ವಿಷಯದ ಬಗ್ಗೆ. ಆಮೇಲೆ ಫಸ್ಟ್ ಥಿಂಗ್ ನಿನ್ ಹತ್ರ ಮೊಬೈಲೇ ಇಲ್ಲಲ್ಲ, ಆಮೇಲೆ ಈ ಮೊಬೈಲ್ ಇಲ್ಲ ಅನ್ನೋ ವಿಷಯಕ್ಕೆ ನಿನಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿರೋದು. ಅಷ್ಟಕ್ಕೂ ನಿನಗೆ ಯಾಕೆ ಬೇಕಿತ್ತಮ್ಮ ಮೊಬೈಲ್? ಅಕ್ಕ ಅದು ಕಾಲೇಜ್ ಒಳಗಡೆ ಒಂದೊಂದ್ಸರಿ ಪ್ರಾಜೆಕ್ಟ್ ವರ್ಕ್ ಎಲ್ಲ ಹೇಳ್ತಾರಲ್ಲ, ನನಗೆ ಪ್ರತಿ ಸರಿನೂ ಕಂಪ್ಯೂಟರ್ ಸೆಂಟರಿಗೆ ಹೋಗಿ ಇನ್ಫಾರ್ಮ್ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ತಕ್ಕೊಂಡು ಅದನ್ನೆಲ್ಲ ಬರ್ದಿಟ್ಕೊಳ್ಳೋಕೆಲ್ಲ ಸ್ವಲ್ಪ ಕಷ್ಟ ಆಗ್ತೈತಕ್ಕ. ಹಾಗಾಗಿ ಏನಾರ ಬೇಕು ಅಂತ ಅಂದ್ರೆ ಸ್ವಲ್ಪ ಇಲ್ಲೇ ಗೂಗಲ್ ಮಾಡಿಬಿಟ್ರೆ ಸ್ವಲ್ಪ ಡೀಟೇಲ್ಸ್ ಎಲ್ಲ ಸಿಗ್ತೈತಿ, ಅದನ್ನ ನಾನು ಬರ್ಕೊಂಡು ಪ್ರಾಜೆಕ್ಟ್ ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೋದಿತ್ತು. ಒಂದೆರಡು ಸರಿ ಕೊಟ್ಲು ಅಕ್ಕ. ಆಮೇಲೆ ನನ್ನ ಫ್ರೆಂಡ್ಸಿಗೆಲ್ಲ ಕಾಲ್ ಮಾಡಬೇಕು ಅಂತ ಅಂದ್ರೆ ಒಂದೆರಡು ಸರಿ ಅಕ್ಕನ ಫೋನ್ ತಗೊಂಡ ಮಾತಾಡಿದ್ದೆ. ಹ್ಮ್ ನಿನಗೂ ಒಂದು ಫೋನ್ ಬೇಕು ಅಲ್ಲೇನಮ್ಮ? ಅದು ಅಕ್ಕ ನನಗೆ ಗೊತ್ತು ಕಣೋ, ನಿನಗೆ ಫೋನಿನ ಅವಶ್ಯಕತೆ ಎಷ್ಟೈತಿ ಅಂತಂದು ಹೇಳಿ ನನಗೆಲ್ಲ ಗೊತ್ತು.
ಅವಾಗೆಲ್ಲ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಕೊಡ್ಸಕ್ ಆಗಿರ್ಲಿಲ್ಲ. ನೀನ್ ಇನ್ನೂ ಸಣ್ಣೋಳಿದ್ದಿ. ಈಗ ರೈಟ್ ಟೈಮ್ ಅನ್ಕೊಂತೀನಿ. ಆಮೇಲೆ ನನಗೂ ನಿನ್ ಬಗ್ಗೆ ಏನೂ ಗೊತ್ತಾಗಂಗಿಲ್ಲ. ಒಂದು ಅಮ್ಮನ ಹತ್ರ ಫೋನ್ ಮಾಡಿ ಕೇಳಬೇಕು, ಇಲ್ಲ ಅಪ್ಪಗೆ ಮಾಡ್ಬೇಕು. ಕೀರ್ತಿ ಅಂತೂ ಜಾಸ್ತಿ ನನ್ನ ಜೊತೆಗೆ ಮಾತಾಡೋದೇ ಇಲ್ಲ, ನಾನು ಕೇಳಿರೋ ಪ್ರಶ್ನೆಗೆ ರೆಸ್ಪಾನ್ಸು ಮಾಡಲ್ಲ. ಅಕ್ಕಿ ಅಂತೂ ಅಕ್ಕಿನ ಕೆಲಸದಾಗತ್ತು ಸುಮ್ಮನೆ ಇದ್ಬಿಡ್ತಾ. ಅಂದಂಗ ಸಂಧ್ಯಾ ಪುಟ್ಟ, ನಿನಗೆ ಇವರೆಲ್ಲ ಚಂದಾಗಿ ನೋಡ್ಕೊಳಕತ್ತಾರಲ್ಲ? ಹ್ಞೂ ಅಕ್ಕ, ಎಲ್ಲ ಚಂದಾಗಿ ನೋಡ್ಕೊಳತ್ತಾರ. ಯಾರ ಏನಾರ ಕಾಟ ಕೊಟ್ಟಿದ್ರ ಹೇಳು. ಇಲ್ಲ ಅಕ್ಕ, ಯಾರು ಏನು ನನಗೆ ಹಿಂಸೆ ಮಾಡಿಲ್ಲ, ಎಲ್ಲಾರು ಚಂದಾಗಿನ ನೋಡ್ಕೊಂತಾರ. ಹ್ಮ್, ನೋಡ್ಕೊಳ್ಳಬೇಕು. ಯಾರ ಏನಾರ ನಿನಗೆ ಕಾಟ ಕೊಟ್ರು ಅಂತ ಇಟ್ಕೋ, ಅವ್ರನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಅಕ್ಕ, ಒಬ್ಳ ಬಂದೆ ಅಥವಾ ಪಾಪುನು ಕರ್ಕೊಂಬಂದ್ಯಾ? ಏನ್ ಸಂಧ್ಯಾ ನೀನು ಅಷ್ಟು ದೊಡ್ಡವನಾಗ್ಯಾನ, ಅವ್ನಿಗೆ ನೀನ್ ಪಾಪು ಅಂತ ಕರಿತೀಯಲ್ಲ? ಅಲ್ಲ ಅಕ್ಕ, ನಾನು ಇಷ್ಟು ದೊಡ್ಡೋಳಾಗಿನಿ, ನನ್ಗ ನೀನು ಸಂಧ್ಯಾ ಪುಟ್ಟಿ ಸಂಧ್ಯಾ ಪುಟ್ಟಿ ಅಂತ ಕರಿತಿರ್ಬೇಕಾದ್ರ ನೀನ್ ಎಷ್ಟೇ ದೊಡ್ಡೋಳಾದ್ರೂ ನನಗ್ ನೀನು ಅಷ್ಟೇ ಸಣ್ಣ ಹುಡುಗಿ, ಗೊತ್ತಾತ? ನನಗೂ ಹಂಗೆ ಅಕ್ಕ, ಅವನು ನನಗೆ ಸಣ್ಣವನೇ. ಸರಿ ಬಿಡು, ನಿನಗ್ ಮಾತ್ನಾಗ ಯಾರು ಸೋಲ್ಸಂಗಿಲ್ಲ. ಅವನು ಅಪ್ಪ ಹೊರಗಡೆ ಸಿಕ್ರು, ಎಲ್ಲ ಹೊರಗೆ ಹೊಂಟಿದ್ರಂತ, ಹಂಗಾಗಿ ಅಲ್ಲಿಂದ ಹೋಗೇ ಬಿಟ್ಟ. ಹೌದು, ಅಮ್ಮ ಎಲ್ಲೇ? ಅಮ್ಮ ಇಲ್ಲೇ ಇದ್ರಲ್ಲ. ಓ, ಪಕ್ಕದ ಮನೆಗೆ ಎಲ್ಲಾರ ಹೋಗ್ಯಾರನ? ಸರಿ ಬಿಡು ಹಂಗಂದ್ರ. ಅಯ್ಯೋ, ನಾನೊಂದು ಅಕ್ಕ ನೀನ್ ಕುತ್ಕೋ, ಅಲ್ಲಿಂದ ಟ್ರಾವೆಲ್ ಮಾಡಿ ಬಂದು ಸುಸ್ತಾಗಿರ್ತಿದ್ದಿ, ನಾನು ಟೀ ಕಾಫಿ ಏನಾರ ಮಾಡ್ಕೊಂಡ್ ಬರ್ತೀನಿ. ಹ್ಮ್, ಬೇಡ, ಜ್ಯೂಸ್ ಮಾಡ್ಕೊಂಬರ್ಲಿ? ಅಯ್ಯೋ ಏನು ಬೇಡ ಸಂಧ್ಯಾ, ನಾನು ಬರ್ಬೇಕಾದ್ರೆ ಅಲ್ಲೆಲ್ಲ ತಿನ್ಕೊಂಡ್ ಬಂದಿದ್ದೆ. ಫ್ಲೈಟ್ ಒಳಗಡೆ ಟೈಮ್ ಟು ಟೈಮ್ ಕೊಡ್ತಾರಲ್ಲ. ಈ ಹುಡುಗಿ ಸ್ಫೂರ್ತಿ, ಕೀರ್ತಿ ಮತ್ತೆ ಸ್ಫೂರ್ತಿ ಇಬ್ರು ಸ್ವಂತ ಅಕ್ಕ ತಂಗಿ. ಹಂಗಂದ್ಮೇಲೆ ಸಂಧ್ಯಾ ಇವ್ರಿಗೆ ಏನಾಗ್ಬೇಕು? ಒಂದ್ ರೀತಿಯಿಂದ ತಂಗಿನ ಆಗ್ಬೇಕು. ಆದ್ರೆ ಯಾವ ರೀತಿ? ಅದಕ್ಕೆಲ್ಲ ನಿಮ್ಗೆ ಉತ್ತರ ಮುಂದಿನ ಎಪಿಸೋಡ್ ಒಳಗಡೆ ಸಿಗ್ತೈತಿ. ಸದ್ಯಕ್ಕ ನಮ್ ಸ್ಫೂರ್ತಿ ಅವರು ಆಸ್ಟ್ರೇಲಿಯಾ ಒಳಗಡೆ ಇರ್ತಾರ. ಅವಳು, ಅವಳ ಹಸ್ಬೆಂಡ್, ಅವಳ ಮಗ. ಅವಾಗ ಅವಾಗ ಅಪ್ಪ ಅಮ್ಮನ ಸಂಧ್ಯಾನ ಇವ್ರನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸ್ಫೂರ್ತಿ ಇಂಡಿಯಾಕ ವಿಸಿಟ್ ಮಾಡ್ತಿರ್ತಾಳ. ಹಂಗೆ ಇದು ಒಂದು ವಿಸಿಟ್. ಆದ್ರೆ ಈ ಸರಿ ಅವಳು ಕೊಟ್ಟಿದ್ದಂತ ವಿಸಿಟ್ ಒಳಗಡೆ ಏನಾದ್ರು ತಿರುವೈತಾ ಅಥವಾ ಏನಾದ್ರೂ ಸಸ್ಪೆನ್ಸ್ ಐತಾ? ಹ್ಮ್, ಅದೇನು ಮುಂದೆ ನಿಮ್ಗೆ ಗೊತ್ತಾಗ್ತೈತಿ. ಈಗ ಸ್ಟೋರಿ ಕಂಟಿನ್ಯೂ ಮಾಡೋಣ ಬರ್ರಿ. ಅಯ್ಯೋ, ಅದೆಲ್ಲ ಇದ್ದಿದ್ದಾಕ ಅವ್ರು ಕೊಟ್ಟ ಕೊಡ್ತಾರ. ಮನಿ ಊಟ ತಿಂದು ಎಷ್ಟು ದಿವಸ ಆಯ್ತೇನೋ. ಇರು, ನೀನ್ ಸ್ವಲ್ಪ ರೆಸ್ಟ್ ಮಾಡು, ನಾನು ಜಲ್ದಿ ಜಲ್ದಿ ಅಡ್ಗೆ ಮಾಡ್ಕೊಂಡ್ ಬರ್ತೀನಿ. ಸರಿ ಬಿಡು, ನಿನ್ನ ಇಷ್ಟಕ್ಕೆ ನಾನು ಯಾಕೆ ವಿರುದ್ಧವಾಗ್ಲಿ. ಹ್ಮ್, ನೀನು ಜ್ಯೂಸ್ ಮಾಡ್ಕೊಂಬಾ, ಅಮ್ಮ ಎಲ್ಲಾದ್ರ ನಾನು ನೋಡ್ಕೊಂಡ್ ಬರ್ತೇನೆ. ಸರಿ ಆಯ್ತು. ನನಗನ್ಸಿದ ಮಟ್ಟಿಗ ಇನ್ನೂ ಈ ಹುಡುಗಿಗ ಕೆಲಸಗಳಿಂದ ಮುಕ್ತಿ ಕೊಟ್ಟಂಗೆ ಕಾಣ ಆತಿಲ್ಲ. ಇನ್ನೂ ಸ್ವಲ್ಪ ಏನೇನೋ ಪ್ರಾಬ್ಲಮ್ಸ್ ಅದಾವ, ಎಲ್ಲಾನು ಸರಿ ಮಾಡ್ಬೇಕು. ಹೇ ಸ್ಫೂರ್ತಿ, ಯಾವಾಗ ಬಂದಿ? ಅಮ್ಮ, ನಾನು ಈಗ ಬಂದೆ. ಅಂದಂಗ ನೀ ಎಲ್ಲಿ ಹೋಗಿದ್ದಿ? ನಾನು ಅದ ಪಕ್ಕದ ಮನಿ ಪ್ರೇಮ ಅದಾಳಲ್ಲ, ಸ್ವಲ್ಪ ಏನೋ ಅರ್ಜೆಂಟ್ ಐತಿ ಅಂತ ಕರ್ದಿದ್ಲು. ಹ್ಮ್, ಹಂಗ ಅಲ್ಲಿ ಹೋಗಿದ್ದೆ. ಅಷ್ಟೊಳಗೆ ಬಂದ್ಬಿಟ್ಟಿ. ಅಂದಂಗ ನಿನ್ನ ಯಾರು ಪಿಕಪ್ ಮಾಡಕ್ ಬಂದಿದ್ರು ಏರ್ಪೋರ್ಟಿಗ? ಅದನ್ನ ನಾನು ನಿನಗೆ ಕೇಳ್ಬೇಕಮ್ಮ, ಯಾರು ಬಂದೇ ಇಲ್ಲ. ಅಷ್ಟಕ್ಕೂ ನಾನು ಬರೋ ವಿಷಯ ಹ್ಮ್ ಸಂಧ್ಯಾಗ ಯಾರು ಹೇಳೇ ಇಲ್ಲ. ಅಲ್ಲ, ಅದು ನಿಮ್ಮ ಅಪ್ಪಗೆ ಹೇಳಿದ್ದೆ. ಸರಿ ಬಿಡು ಹೋಗ್ಲಿ, ಯಾರು ಇಲ್ದೇ ಇರೋದು ನೋಡಿ ನಾನು ಬಂದೆ. ನಿಮಗ ಅಯ್ಯೋ ಯಾಕೆ ಹಿಂಗಂತಿ ಸ್ಫೂರ್ತಿ, ಅದು ಅಪ್ಪಗೇನೋ ಕೆಲಸ ಬಂತು ಅಂತ ಕಾಣಿಸ್ತೈತಿ, ಅಲ್ಲಿ ಹೋದ್ರು. ಅಮ್ಮ ನೀ ಭಾಳ ಯೋಚನೆ ಮಾಡ್ಬೇಡ, ಅಪ್ಪ ನಾನು ಕರ್ಕೊಂಬರಕ್ ಬರ್ತೇನೆ ಅಂತ ಫೋನ್ ಮಾಡಿದ್ರು. ನಾನು ಸುಮ್ಮನೆ ಯಾಕೆ ಬರ್ತೀರಿ, ಹೆಂಗಿದ್ರು ನನ್ನ ಜೊತೆಗೆ ಓಮಿನೂ ಇದ್ನಲ್ಲ, ನಾನು ಓಂಕಾರ ಇಬ್ರು ಸೇರಿ ಬರ್ತೀವಿ ಅಂತಂದೇಳಿ ಅಂದೆ. ಅದ್ರ ಸಲುವಾಗಿ ಅಪ್ಪಗೆ ಬರ್ಬೇಡ ಅಂತಾನು ಅಂದೆ. ಅವ್ರು ಹ್ಞೂ ಅಂದಿದ್ರು. ಹೌದಾ, ಒಂದ್ ಕ್ಷಣ ಹೆದರ್ಸ್ಬಿಟ್ಟಲ್ಲೇ. ಅಮ್ಮ ಅದೆಲ್ಲ ಇರ್ಲಿ, ನೀವು ಸಂಧ್ಯಾನ್ ಚಂದಾಗಿ ನೋಡ್ಕೊಳತ್ತೀರ ಹೌದಲ್ಲ? ಅಯ್ಯೋ ಆ ಹುಡುಗಿ ನೀನು ಎಷ್ಟು ಚಂದ ನೋಡ್ಕೋಬೇಕಪ್ಪ. ಹಾ, ಇದಕ್ಕಿಂತ ಚಂದ ನನ್ನ ಹತ್ರ ನೋಡ್ಕೊಳಕ್ಕಾಗಂಗಿಲ್ಲಪ್ಪ. ಆಕಿಗೇನ್ ಕೆಲಸ ಹಚ್ತಾನ ಏನೋ ಏನೋ ಆಕಿಗೆ ಬೆಳಗ್ಗೆ ಎದ್ದು ಸ್ವಲ್ಪ ಮನೆ ಕೆಲಸ ಮಾಡ್ಬೇಕಂತ ಇಷ್ಟ ಆಗ್ತೈತಿ ಅಂತಂತ ಹೇಳಿ ಆಕಿ ಮಾಡ್ತಾಳ. ನಾನಾಗಿನ ಅದನ್ ಮಾಡು ಇದನ್ ಮಾಡು ಅಂತಂತ ಹೇಳಿ ಏನು ಹೇಳೋದಿಲ್ಲಪ್ಪ ನಿಜವಾಗ್ಲೂ. ಹ್ಮ್, ನಿನ್ ಮಾತು ನಂಬ್ತೇನಿ. ಅಯ್ಯೋ ನಿಜವಾಗ್ಲೂ ನಾನೇನು ಹೇಳಲ್ಲವಾ, ಬೇಕಂದ್ರೆ ಕರೆದು ನೋಡು ಕೇಳಕ್ಕೀಗ. ಅಷ್ಟಕ್ಕೂ ನಿನಗೆ ಈ ಡೌಟ್ ಯಾಕೆ ಬಂತು? ಅಮ್ಮ ನಾನ್ ಬರೋ ವಿಷಯ ಆಕಿ ತಿಳಿದೇ ಇಲ್ಲ, ನನಗೆ ಡೌಟ್ ಬರ್ತಿತ್ತೋ ಇಲ್ಲೋ ಹೇಳಿ ನೋಡೋಣ. ಅದು ಹಂಗಲ್ಲ, ಆಕಿ ಒಂದೆರಡು ದಿವಸದಿಂದ ಕಾಲೇಜ್ನಾಗ ಏನೇನೋ ಕೆಲಸ ಅದವು ಅದು ಇದು ಅಂತಂತ ಹೇಳಿ ಭಾಳ ಬ್ಯುಸಿ ಆಗಿದ್ಲು.
ಹಾಗಾಗಿ ನನಗೆ ಹೇಳಾಕ ಟೈಮ್ ಸಿಗ್ಲಿಲ್ಲ. ಸರಿ, ನಿನ್ನ ಮಾತು ನಾನು ನಂಬ್ತೀನಿ. ಅದ ನಿಜ ಆಗಿ ನೀವು ಹೇಳಿಲ್ಲ ಅಂದ್ರೆ ಒಪ್ ಸರಿ ಆಯ್ತು, ನಾನೇನು ತಪ್ಪು ತಿಳ್ಕೊಳ್ಳಲ್ಲ. ಆದ್ರೆ ಒಂದ್ ವೇಳೆ ನೀವೇನಾರ ಇಂಟೆನ್ಷನಲಿ ಆಕಿಗೆ ಹಿಂಸೆ ಕೊಡೋದಾಗ್ಲಿ, ತೊಂದರೆ ಮಾಡೋದಾಗ್ಲಿ, ಅವಾಯ್ಡ್ ಮಾಡೋದಾಗ್ಲಿ ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ನೆಕ್ಸ್ಟ್ ಟೈಮು ಬರೋಷ್ಟ್ರೊಳಗಡೆ ಆಕಿಗ ವೀಸಾ ಪಾಸ್ಪೋರ್ಟ್ ಎಲ್ಲ ಮಾಡಿಸ್ತೀನಿ. ಆಕಿನ ಅಲ್ಲೇ ಸೀದಾ ನನ್ನ ಜೊತೆನ ಕರ್ಕೊಂಡು ಹೋಗ್ಬಿಡ್ತೇನೆ ನೋಡ್ಬೇಕಂದ್ರ. ಅಯ್ಯೋ, ಈ ಹುಡುಗಿ ಹೇಳ್ದಂಗ ಮಾಡ್ಗಿದ್ದಾಳ. ಮತ್ತ ಮೊದ್ಲ ನನ್ನ ಮಗಳ ಜೀವನ ಚಲೋ ಐತಲ್ಲೇ, ಒಳ್ಳೆ ಅಳಿಯ. ಮತ್ತ ಈ ಹುಡುಗಿ ಬೇರೆ ನೋಡಾಕ ಚಂದದಾಳ. ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರ ನಮ್ಮ ಅಳಿಯಂದ್ರು ನೋಡಿ ಈ ಹುಡುಗಿ ಮೇಲೆ ಮನಸ್ಸು ಮಾಡಿ ಬೇಡಪ್ಪ, ಆಮೇಲೆ ನನ್ನ ಮಗಳ ಜೀವನ ನಾನ ಕೈಯಾರೆ ಹಾಳು ಮಾಡ್ದಂಗ ಆಕೇತಿ. ಏನೋ ಕಷ್ಟನೋ ಸುಖಾನೋ ಇಲ್ಲೇ ಇರ್ಲಿ. ಏನು ನನ್ನ ಮಗಳು ಹೇಳ್ದಂಗ ಒಂದ್ ಸ್ವಲ್ಪ ಕೇಳಿದ್ರೆ ಸಾಕಲ್ಲ, ಮತ್ತ ಅಲ್ಲಿ ಕರ್ಕೊಂಡು ಹೋದ್ಲು ಅಂತ ಅಂದ್ರ ನಾನ ನನ್ನ ಕೈಯಾರ ನನ್ನ ಮಗಳ ಜೀವನ ಹಾಳು ಮಾಡ್ದಂಗ ಆಕೇತಿ. ಅಮ್ಮ, ಏನ್ ಯೋಚನೆ ಮಾಡಾತಿದಿ? ಏ ಏನಿಲ್ಲಪ್ಪ, ಆ ರೀತಿ ಏನೂ ಇಲ್ಲ. ಆಕಿ ಇಲ್ಲೇ ಇರ್ಲಿ, ಅಲ್ಲೆಲ್ಲ ಬಂದ್ರ ಆಕಿಗೆ ಸೆಟ್ ಆಗಂಗಿಲ್ಲ. ಆಮೇಲೆ ನೀನು ನಿನ್ ಗಂಡ ನಿನ್ ಮಗ ನಿಮ್ದ ಜೀವನ ನಡ್ಸಕ ಸಾಕಾಗಿರ್ತೈತಿ. ಇನ್ನ ಈಕಿನೊಂದಲ್ಲಿ ಕರ್ಕೊಂಡು ಹೋಗಿ ಏನ್ ಮಾಡ್ತಿದಿ? ಏನಿಲ್ಲ ತಗೋ, ನಮ್ಗೇನ್ ಈಕಿ ಭಾರ ಆಗಂಗಿಲ್ಲ, ಇಲ್ಲೇ ಇರ್ಲಿ. ಮುಂದೊಂದ್ ದಿವಸ ಒಳ್ಳೆ ಮನೆ ಕೊಟ್ಟು ಮದ್ವೆ ಮಾಡಿ ಕಳಿಸ್ತೇವೆ. ಹ್ಮ್ ಈ ಮಾತು ನಿನ್ ಮನಸ್ಸಿಂದ ಬಂದಿದ್ರ ಚಲೋ. ಬೇರೆ ಯಾವ್ದಾರ ಉದ್ದೇಶ ಇಟ್ಕೊಂಡು ಮಾತಾಡಿದ್ರೆ ಮಾತ್ರ ನಾನು ಸುಮ್ಮನಿರೋದಿಲ್ಲ. ಅದೆಲ್ಲ ಹೋಗ್ಲಿ, ಈಕಿನ ಮೇಲೆ ನಿನಗೆ ಯಾಕಷ್ಟು ಕನಿಕರ? ಅಮ್ಮ, ನನಗೆ ಕನಿಕರ ಆಯ್ತೋ ಬಿಡ್ತೈತೋ, ನೀನ್ ಯಾಕಷ್ಟು ದ್ವೇಷ ಮಾಡ್ತಿದ್ಯಾ ಆ ಹುಡುಗಿಗ? ಅಯ್ಯೋ, ನಾನೆಲ್ಲಿ ದ್ವೇಷ ಮಾಡ್ತೀನಿ? ದ್ವೇಷ ಮಾಡೋಂಗಿದ್ರೆ ಆ ಹುಡುಗಿ ಇಲ್ಲಿಷ್ಟು ಚಂದಾಗಿ ರಾಜಾರೋಷವಾಗಿ ಅಡ್ಡಾಡ್ಕೊಂಡಿರ್ತಿದ್ಲಾ? ಅಮ್ಮ, ನೀನು ನನ್ನ ಹೆದ್ರಿಕೀಗ ಚಂದಾಗಿ ಅದಿ ಅಂತ ಹೇಳಿ ಗೊತ್ತೈತಿ. ಒಂದ್ ವೇಳೆ ಏನಾರ ನಿನ್ ಮನಸ್ಸೊಳಗಡೆ ಆಕಿನ ಬಗ್ಗೆ ಕೆಟ್ಟ ಭಾವನೆಗಳಿದ್ರೆ ದಯವಿಟ್ಟು ತೆಗೆದು ಹಾಕ್ಬಿಡು. ನಾನು ಕೀರ್ತಿ ಹೆಂಗ ಆಕಿನೂ ನಮ್ಮೊಳಗಡೆ ಒಬ್ಳು ಅಂತ ತಿಳ್ಕೊಂಡು ಜೀವನ ಮಾಡ್ಕೊಂತ ಹೋದ್ರೆ ನಿನಗೂ ಚಲೋ ಆಗ್ತೈತಿ. ಇಲ್ಲ ಅಂದ್ರ ಅಮ್ಮ ತಾಯಿ ಸಾಕು ಸುಮ್ನಿರು. ಬಂದು ತಂದೆ ಹತ್ರ ಸ್ವಲ್ಪ ಮಾತಾಡಿದ್ನೋ ತಾಯಿ ಹತ್ರ ಚಂದಾಗಿ ಮಾತಾಡಿದ್ನೋ ಅನ್ನೋದ್ ಬಿಟ್ಟು ಆ ಹುಡುಗಿ ಬಗ್ಗೆ ಬಂದು ವಹಿಸ್ಕೊಂಡು ಮಾತಾಡ್ತೀಯಲ್ಲ, ನಿನಗ ಹೆತ್ತೋರ್ಕಿಂತ ಎಲ್ಲೋ ಯಾವಾಗೋ ಸಿಕ್ಕಿದ್ ಬೀದಿ ಬಿಕಾರಿನ ಹೆಚ್ಚಾಗ್ಬಿಟ್ಲಲ್ಲ. ಅಮ್ಮ, ಹಿಂಗೆಲ್ಲ ಮಾತಾಡ್ಬೇಡ. ಏನ ಅವಳು ಬೀದಿ ಬಿಕಾರಿ ಅಲ್ಲ, ನನ್ಗ ನನ್ ಸ್ವಂತ ತಂಗಿಕ್ಕಿಂತ ಹೆಚ್ಚಂತ ಅನ್ಕೊಂಡೇನಿ. ಸರಿ ಬಿಡವ, ಹೋಗ್ಲಿ. ಹ್ಮ್ ಆಯ್ತು ಬಾ, ರೆಸ್ಟ್ ತಗೋ ಬಾ. ಅಲ್ಲಿಂದ ಬಂದು ಸುಸ್ತಾಗಿ ಬಂದಿದ್ದಿ, ಎಷ್ಟೊತ್ತಿಗೆ ಬಿಟ್ಟಿದ್ದಿ? ಅಂದಂಗ ಅಳಿಯಂದ್ರ ಬರ್ಲಿಲ್ಲ? ಇಲ್ಲ ಅಮ್ಮ, ನಿನಗೆ ಗೊತ್ತೈತಲ್ಲ, ಸ್ವಲ್ಪ ಆಫೀಸ್ ಒಳಗಡೆ ಆ ಕೆಲಸ ಈ ಕೆಲಸ ಅಂತ ಹೇಳಿ ಬ್ಯುಸಿ ಆಗಿದ್ರು. ನೆಕ್ಸ್ಟ್ ವೀಕ್ ಬರ್ತಾರ. ಸರಿ ಬಿಡು, ಆಯ್ತು ಬಾ, ರೆಸ್ಟ್ ತಗೋ. ಹ್ಮ್ ನೀ ಹೋಗಿರ್, ನಾನು ಬಂದೆ. ಈಗ ನಾನು ಮೊದಲು ನಮ್ಮ ಸಂಧ್ಯಾಗ ಫೋನ್ ಗಿಫ್ಟ್ ಕೊಡ್ಬೇಕು. ನಾನು ಅಲ್ಲಿಂದ ಅವಳ ಸಲ ಫೋನ್ ತಂದಿದ್ದು ಬಹಳ ಒಳ್ಳೆ ಕೆಲಸ ಆಯ್ತು. ಸಂಧ್ಯಾ, ಏ ಸಂಧ್ಯಾ. ಏನಕ್ಕ? ನಿನಗೇನ್ ತಂದೇನ್ ಗೊತ್ತಾ? ಏನಕ್ಕ? ಇರು ಒಂದ ನಿಮಿಷ, ಕಣ್ಮುಚ್ಚು. ಹ್ಮ್ ಸಂಧ್ಯಾ, ಈಗ ಕಣ್ ತೆಗಿ. ಅಕ್ಕ, ಹೊಸ ಫೋನು ಯಾರಿಗಕ್ಕ? ಹ್ಮ್ ಅಲ್ಲಿ ಯಾರೋ ಹೊರಗೆ ಹೊಂಟಿದ್ರು, ಆ ಹುಡುಗಿ ನನ್ಗ ಫೋನ್ ಬೇಕು ಅಂತ ಕೇಳಿದ್ಲು, ಅಕ್ಕಿನ ಸಲುವಾಗಿ ತಂದೇನಿ. ಏನಕ್ಕ ನೀನು? ಮತ್ತ ನಿನ್ ಸಲುವಾಗಿ ತಂದ್ರೆ ಯಾರಿಗಂತ ಕೇಳ್ತೀಯಾ? ಏನು ನನಗ? ನಿಜವಾಗ್ಲೂ? ಹ್ಮ್ ನಾನು ಎಷ್ಟು ಸಲ ಫೋನ್ ಮಾಡಿದ್ರು ಯಾರು ನಿನ್ ಹತ್ರ ಮಾತಾಡಕ ಫೋನ್ ಕೊಡ್ತಿರ್ಲಿಲ್ಲ. ಹಂಗಾಗಿ ನನಗನಿಸ್ತು ನನ್ನ ಮುದ್ದು ತಂಗಿ ಹತ್ರ ಮಾತಾಡಕ ನಾನ ಒಂದ್ ಫೋನ್ ಗಿಫ್ಟ್ ಕೊಟ್ರೆ ಹೆಂಗ ಅಂತ ಹೇಳಿ ಅಲ್ಲಿಂದ ತಗೊಂಬಂದಿನಿ, ತಗೋ. ವಾವ್ ಅಕ್ಕ, ನಿಜವಾಗ್ಲೂ thank you very much. ಖುಷಿ ಆತಾ? ಹಾ ಅಕ್ಕ, ಇನ್ಮೇಲೆ ನನಗೆ ಯಾವಾಗ ಬೇಕು ಅವಾಗ ನಿನ್ ಜೊತೆಗೆ ಮಾತಾಡ್ಬೋದು. ಹ್ಮ್ ಇದನ್ನ ಯಾವ ರೀತಿ ಉಪಯೋಗಿಸ್ಬೇಕು ಅದೇ ರೀತಿ ಉಪಯೋಗಿಸ್ಕೊ, ಮಿಸ್ಯೂಸ್ ಮಾಡ್ಕೋಬೇಡ ಏನ? ಹಾ ಅಕ್ಕ. ಹ್ಮ್ ಸರಿ, ಓಪನ್ ಮಾಡಿ ನೋಡು ಹೆಂಗೈತಿ ಮೊಬೈಲು. ಹಾ ಅಕ್ಕ. ವಾವ್, ಎಷ್ಟು ಚೆನ್ನಾಗೈತಕ್ಕ. ನಿಜವಾಗ್ಲೂ ನನ್ನ ಕೈಯೊಳಗಡೆನೂ ಇಂಥದ್ದೊಂದು ಫೋನ್ ಬರ್ತೈತಿ ಅಂತ ನಾನು ಕನಸು ಮನಸ್ಸೊಳಗಡೆನೂ ಅನ್ಸಿರ್ಲಿಲ್ಲ, ಅನ್ಕೊಂಡಿರ್ಲಿಲ್ಲ. ನೀನು ಏನು ಆಸೆ ಪಡ್ತಿ ಅದೆಲ್ಲ ನಿನಗೆ ಸಿಗ್ಬೇಕು, ಅದನ್ನ ನಾನು ನಿನಗೆ ಕೊಡ್ತೇನೆ ಅಕ್ಕ. ಆದ್ರೂ ನಿನಗ ನನ್ನ ಮೇಲೆ ಯಾಕಿಷ್ಟು ಪ್ರೀತಿ? ನಾನು ಯಾವುದೇ ರೀತಿ ನಿನಗೆ ರಕ್ತ ಸಂಬಂಧದೊಳಗಡೆ ಸ್ವಂತ ತಂಗಿ ಅಲ್ಲ. ಏಯ್ ಬಿಡ್ತು ಅನ್ನೋ, ನೀ ನನಗೆ ಸ್ವಂತ ತಂಗಿಗಿಂತ ಹೆಚ್ಚು. ಏನು ಅಕ್ಕ ತಂಗಿ ಆಗ್ಬೇಕಂದ್ರೆ ರಕ್ತ ಸಂಬಂಧನ ಇರ್ಬೇಕಾ? ಅಲ್ಲ, ಆದ್ರೂ ಯಾವ ಜನ್ಮದ್ರು ನಾನು ಬಂಧಾನೋ ಏನೋ ನನಗೆ ಗೊತ್ತಿಲ್ಲ.
ನನ್ನ ಸ್ವಂತ ಅಕ್ಕ ತಂಗಿ ಆಗಿದ್ದಿದ್ರು ನಿನ್ನಷ್ಟು ಪ್ರೀತಿ ಕೊಡ್ತಿದ್ರೋ ಇಲ್ಲ ನನಗೆ ಗೊತ್ತಿಲ್ಲ. ನಿನ್ನ ಪ್ರೀತಿನ ನಾನು ಏಳೇಳು ಜನ್ಮಕ್ಕೂ ತೀರ್ಸಕ್ಕಾಗಲ್ಲ. ಇವತ್ತ ನನ್ನ ಜೀವನ ಈ ರೀತಿಯಾಗೈತಿ ಅಂದ್ರ ಅದಕ್ಕೆ ಕಾರಣನ ನೀನಕ್ಕ. ಅಯ್ಯೋ, ಇದೆಲ್ಲ ಬೇಕಾ? ಖುಷಿ ಪಡೋ ವಿಷಯದೊಳಗಡೆ ಈ ರೀತಿ ಕಣ್ಣೀರ್ ಹಾಕೊಂತ ನೀನ್ ಈ ರೀತಿ ಕಣ್ಣೀರ್ ಹಾಕ್ಲಿ ಅಂತ ನಾನು ಮೊಬೈಲ್ ತಂದು ಕೊಟ್ಟಿದ್ದು ನಿನಗ. ಅಯ್ಯೋ ಇಲ್ಲ ಅಕ್ಕ, ಅದು ಇದು ದುಃಖದ ಕಣ್ಣೀರಲ್ಲ, ಒಂದ್ ರೀತಿಯಿಂದ ಖುಷಿ ಕಣ್ಣೀರ. ನಿನ್ನಂತ ಅಕ್ಕ ನನಗೆ ಸಿಗ್ಬೇಕಾದ್ರ ನನಗೆ ಯಾವ ದುಃಖ ಅಕ್ಕ? ನನಗೆ ಯಾವ ಚಿಂತೆನೂ ಇಲ್ಲ, ನನಗೆ ಯಾವ ನೋವು ಇಲ್ಲ. ನಿಜವಾಗ್ಲೂ ನಾನು ನನ್ನ ಜೀವನದಾಗ ಭಾಳ ಅಂದ್ರೆ ಭಾಳ ಖುಷಿ ಆಗದೇನಿ. ಹ್ಮ್, ಎಷ್ಟು ಖುಷಿಯಿಂದ ಆದಿದೆ ಅಂತ ಹೇಳಿ ನನಗೆ ಈಗ ಗೊತ್ತಾತು. ಇಲ್ಲ ಅಕ್ಕ, ನಾನು ಆ ರೀತಿ ವೀಕ್ ಮೈಂಡೆಡ್ ಹುಡುಗಿ ಅಲ್ಲ. ನಿಜವಾಗ್ಲೂ ನಾನು ಭಾಳ ಸ್ಟ್ರಾಂಗ್ ಆಗದೇನಿ. ಅದನ್ನೆಲ್ಲ ನೀನ ನನಗೆ ಹೇಳ್ಕೊಟ್ಟಿದ್ದು. ನಾನಾತು ನನ್ನ ಕೆಲಸ ಆತು. ಒಂದೊಂದ್ಸಲಿ ನನ್ನ ಮನಸ್ಸಿಗೂ ಭಾವನೆಗಳನ್ನೋದು ವ್ಯಕ್ತಪಡಿಸ್ಬೇಕಾಗ್ತದಲ್ಲಕ್ಕ. ನಿನ್ ಮುಂದೆ ಮಾಡ್ದೆ ಇನ್ಯಾರ ಮುಂದೆ ವ್ಯಕ್ತಪಡಿಸ್ಲಿ ನಾನು? ಸರಿ ಬಿಡು. ಆಮೇಲೆ ನಾನು ಇಲ್ಲಿ ಬಂದಿದ್ದ ಉದ್ದೇಶನ ಬೇರೆ ಈ ಸರಿ. ಏನಕ್ಕ? ಅದೆಲ್ಲ ಇಲ್ಲಿ ಮಾತಾಡಕ್ಕಾಗಲ್ಲ. ನಿನ್ನ ಹತ್ರ ಮಾತ್ರ ಹೇಳ್ಕೊಂಡ್ರೆ ನನಗೆ ಮನ್ಸಿಗೇನೋ ಒಂದ್ ರೀತಿಯಿಂದ ಸಮಾಧಾನ. ಹ್ಮ್, ಇವತ್ತು ಬೇಡ, ನಾಳೆ ನಿನ್ನ ಹೊರ ಕರ್ಕೊಂಡು ಹೋಗ್ತೀನಿ. ನಾಳೆ ಕಾಲೇಜಿಗೆ ರಜೆ ಹಾಕಕ್ಕಾಗ್ತೈತಾ? ಹಾಕ, ನಿನ್ ಸಲುವಾಗಿ ನಾನು ಒಂದ್ ದಿವಸ ಅಲ್ಲ ಎರಡು ದಿವಸ ಬೇಕಂದ್ರೂ ಹಾಕ್ತೀನಿ. ಸರಿ, ನಾಳೆ ನಿನ್ನ ನಾನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ. ಅವಾಗ ಒಂದ್ ಸ್ವಲ್ಪ ಮಾತಾಡ್ಬೇಕು, ಯಾರ ಮುಂದೆ ಹೇಳ್ಬಾರ್ದು. ಇಲ್ಲ ಅಕ್ಕ. ಹ್ಮ್, ಆಮೇಲೆ ಕೀರ್ತಿ ಮ್ಯಾಟರ್ ಏನಾತು? ಎಲ್ಲ ಸರಿ ಆತೋ ಇಲ್ಲೋ ಅಕ್ಕ? ಅದು ಹ್ಮ್ ನಿನಗೇನು ಗೊತ್ತಿರಲ್ಲ ಅಂತಾನೂ ಗೊತ್ತು. ಅದೆಲ್ಲ ಹೋಗ್ಲಿ, ಅವಳು ಗಂಡ ಬಂದಕಿನ ಕರ್ಕೊಂಡು ಹೋಗಕ್ ನೋಡಕತ್ತಾನೋ ಇಲ್ಲೋ, ಅಥವಾ ಮನೆ ಒಳಗಡೆ ಯಾರು ಆಕಿನ ಬಗ್ಗೆ ಯೋಚನೆ ಮಾಡಕತ್ತಿಲ್ಲೋ, ಅಥವಾ ಆಕಿಗೆ ಆಕಿನ ಗಂಡನ ಮನೆಗೆ ಹೋಗ್ಬೇಕನ್ನೋ ತಲೆ ಒಳಗೆ ಐತೋ ಇಲ್ಲೋ? ಅಕ್ಕ, ಅದೇನು ಗೊತ್ತಿಲ್ಲ ಅಕ್ಕ ನನಗ. ಹ್ಮ್, ಸರಿ ಬಿಡು, ನಾನು ಆಕಿ ಹತ್ರ ಆಮೇಲೆ ಮಾತಾಡ್ತೇನೆ. ಅಷ್ಟಕ್ಕೂ ಏನ್ ಪ್ರಾಬ್ಲಮೋ ಏನು ಎತ್ತ, ಎದಕ್ಕೆ ಗಂಡನ್ ಬಿಟ್ಟು ಬಂದಾಳ ಒಂದು ಗೊತ್ತಿಲ್ಲ. ಸರಿ ಅಕ್ಕ, ನಾನು ನಿನ್ ಫೇವ್ರೇಟ್ ಅಡ್ಗೆ ಎಲ್ಲ ಮಾಡಾತೇನಿ, ಆದಷ್ಟು ಜಲ್ದಿ ಊಟಕ್ಕೆ ನೀಡ್ತೇನೆ, ಬಂದ್ಬಿಡು. ಹ್ಮ್, ಈ ಅಕ್ಕ ಬಂದ್ಲು ಅಂದ್ರೆ ಸಾಕು, ಅಡ್ಗೆ ಮನೆ ಬಿಟ್ಟ ಬರೋದಿಲ್ಲಲ್ಲ ನೀನು. ಅದು ಅಕ್ಕ, ಅಲ್ಲಿ ಏನೇನೋ ತಿಂದು ನಿಮ್ ನಾಲ್ಗೆ ರುಚಿ ಎಲ್ಲ ಹಾಳಾಗಿರ್ತೈತಿ. ಇಲ್ಲೇ ನಾನ್ ಮಾಡ್ಕೊಡುವಂತ ರುಚಿ ರುಚಿಯಾದ ಅಡ್ಗೆ ತಿಂದು ಮತ್ತೆ ನಿಂದು ಟೇಸ್ಟ್ ಬಡ್ನ ಆಕ್ಟಿವ್ ಮಾಡ್ಕೊ. ಹೇ, ನಾನು ಅಲ್ಲಿ ಅಡ್ಗೆ ಮಾಡ್ಕೊಂಡು ತಿಂತೇನಮ್ಮ. ಪರವಾಗಿಲ್ಲ, ಇದು ನಮ್ಮ ಮಣ್ಣು, ನಮ್ಮ ಮಣ್ಣಿನೊಳಗಡೆ ಬೆಳೆದಂತ ತರಕಾರಿ ರುಚಿನೇ ಬೇರೆ. ಸರಿನಮ್ಮ, ಒಪ್ಕೊಂಡೆ ಆತ. ನನಗೆ ಹೊಟ್ಟಿ ಹಸಿತೈತಿ, ಮಾತೊಳಗಡೆನ ಹೊಟ್ಟಿ ತುಂಬಿಸ್ತೀಯೋ ಅಥವಾ ಬರೀ ಥರ್ಟಿ ಮಿನಿಟ್ಸ್ ಕೊಡಕ? ಆದಷ್ಟು ಜಲ್ದಿ ಅಡ್ಗೆ ಮಾಡ್ಕೊಂಡ್ ಬರ್ತೇನೆ. ಅಷ್ಟೊತ್ತೊಳಗಡೆ ಪಾಪುನು ಕರ್ಕೊಂಬಾ, ಇಬ್ರಿಗೂ ಸೇರಿ ಊಟಕ್ಕೆ ನೀಡ್ತೇನಂತ. ಹ್ಮ್, ಎಲ್ಲಾರು ಸೇರಿ ಊಟಕ್ಕೆ ಕುತ್ಕೊಳ್ಳೋಣ ಆತ. ಹಾ ಅಕ್ಕ. ಸರಿ, ನೀನು ಹೋಗಿ ಬೇಗ ಬೇಗ ಅಡ್ಗೆ ಮಾಡ್ಕೊಂಬಾ, ನಾನು ಸ್ವಲ್ಪ ಕೀರ್ತಿ ಹತ್ರ ಮಾತಾಡ್ ಬರ್ತೇನೆ. ಹಾ ಅಕ್ಕ, ಆದ್ರ ಕೀರ್ತಿ ಅಕ್ಕ ಸ್ವಲ್ಪ ರಫ್ ಆಗಿ ಮಾತಾಡ್ತಾರ, ನೀನು ಬೇಜಾರು ಮಾಡ್ಕೋಬೇಡ. ಸರಿಯಪ್ಪ, ನನಗೆ ಗೊತ್ತಿಲ್ಲದೆ ಇರೋದೇನು ಇಲ್ಲ. ಹ್ಮ್, ಅವಳನ್ನ ಸ್ವಲ್ಪ ಮಾತಾಡ್ತೀನಿ, ನೋಡ್ತೀನಿ. ಸರಿ ಹೋಗ್ತಾಳಂದ್ರೆ ಹೋಗ್ಲಿ, ಇಲ್ಲಾಂದ್ರೆ ಅವಳ ಮುಂದಿಂದು ಅವಳ ಜೀವನ ಎಲ್ಲ ಅವಳಿಗೆ ಬಿಟ್ಟಿದ್ದು. ಸರಿ ಮಾಡ್ಬೇಕು ಅಂತ ಅನ್ಕೊಂಡೇನಿ, ಆಕಿಗೆ ಬಿಟ್ಟಿದ್ದು. ಸರಿ ಅಕ್ಕ.